ಓಂ ನಮಃ ಶಿವಾಯ. ಶರಣು ಶರಣಾರ್ಥಿಗಳು. ಶ್ರೀ ಸದ್ಗುರು ಸಿದ್ಧಾರೂಢಾಯನ್ಮ, ಶ್ರೀ ಸದ್ಗುರು ಗುರುನಾಥರಾಯನ್ಮ. ನಾನಿದ್ದೀನಿ ನಿಮ್ಮ ಅರುಣ್. ಪ್ರತಿ ದಿವಸ ಸಿದ್ಧಾರೂಢರ ಚರಿತ್ರೆಯ ಆಯ್ದ ಕಥೆಗಳನ್ನು ಯೂಟ್ಯೂಬ್ ಮುಖಾಂತರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸಿದ್ಧಾರೂಢರ ಚರಿತ್ರೆಯನ್ನು ಪ್ರತಿಯೊಬ್ಬರ ಮನೆಗಳಿಗೂ ತಲುಪಿಸುವಂಥ ಸಣ್ಣ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಇದಕ್ಕೆ ತಮ್ಮ ಬೆಂಬಲ ಅತ್ಯಗತ್ಯ. ಅದಕ್ಕಾಗಿ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಎಲ್ಲ ಸಿದ್ಧಾರೂಢ ಭಕ್ತರಿಗೂ ಕೂಡ, ಸದ್ಭಕ್ತರಿಗೂ ಕೂಡ ಈ ಚಾನಲ್ ಶೇರ್ ಮಾಡಿ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಕಳೆದ ವಿಡಿಯೋದಲ್ಲಿ ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದು ತೊರವಿಯವರ ಹಾಳು ಬಾವಿಯಲ್ಲಿ ಸಿದ್ಧರು ಇರ್ತಾ ಇದ್ರು ಅಂತ ಹೇಳಿದೆ. ಹೀಗೆ ಸಿದ್ಧಾರೂಢರು ಊರಲ್ಲಿ ತಿರುಗುವುದು, ಭಿಕ್ಷೆಯನ್ನು ಬೇಡುವುದು, ಊರಿನ ಜನರಿಗೆ ಉಪದೇಶ ಮಾಡುವುದು, ಮತ್ತೆ ಮರಳಿ ಅದೇ ಹಾಳು ಬಾವಿಯಲ್ಲಿ ಬಂದು ಕುಳಿತುಕೊಳ್ತಾ ಇದ್ರು. ಕೃಷ್ಣಾಪುರದ ಗುರುಪಾದಯ್ಯನ ಮುಖದಿಂದ ಸಿದ್ಧರ ಮಹಿಮೆಯನ್ನು ಎಲ್ಲರೂ ಅರಿತವರಾಗಿ ನಿತ್ಯವೂ ಅವರ ಬಳಿಗೆ ಬಂದು ಹೋಗಿ ಶಾಸ್ತ್ರ ಶ್ರವಣ ಮಾಡ್ತಾಯಿದ್ರು. ಪ್ರತಿ ದಿವಸ ಶಾಂತಮೂರ್ತಿಯಾದಂಥ ಸಿದ್ಧರ ಬಳಿಗೆ ಎಷ್ಟೋ ಜನ ವೀರಶೈವರು ಸಂತೋಷದಿಂದ ಬಂದು ಶಾಸ್ತ್ರಾಭ್ಯಾಸ ಮಾಡ್ತಾಯಿದ್ರು. ಇದೆಲ್ಲವನ್ನು ಅರ್ಥಂಥ ಮತ್ಸರಿಯಾದಂಥ ಒಬ್ಬ ದುರುಳನಾದಂಥ ಒಬ್ಬ ವ್ಯಕ್ತಿ ಆತನ ಸಿಟ್ಟು ತಲೆಗೇರಿ, ಸಿದ್ಧನಿಗೆ ಯಾಕೆ ಎಲ್ಲರೂ ಇಷ್ಟು ಪೂಜೆ ಮಾಡ್ತಾ ಇದ್ದಾರೆ, ಆತ ನಮ್ಮ ಜಾತಿಯನ್ನು ಸರಿಯಾಗಿ ಆಚರಣೆ ಮಾಡುವುದಿಲ್ಲ ಅಂದ್ಕೊಂಡು ಕಡುಪಾಪಿಯಾದಂಥ ಆತನು ಸಿದ್ಧನ ಹತ್ರ ಬಂದು, ಕಡುಪಾಪಿಯೇ, ಲಿಂಗವಿಲ್ಲದ ಭವಿಯೇ, ಲಿಂಗಾಯತ ಭಕ್ತರು ವಿನಯದಿಂದ ನಿತ್ಯವೂ ನಿನಗೆ ನಾವು ಯಾಕೆ ನಮಸ್ಕಾರ ಮಾಡಬೇಕು? ಅಷ್ಟೊಂದು ಘನತೆ ನಿನ್ನ ಹತ್ರ ಇದೇನು? ಲಿಂಗಾಯತರೆನ್ನುವಂಥ ಕುರುಹು ನಿನ್ನ ಹತ್ರ ಇಲ್ಲ ಅಂತ ಸಿದ್ಧರನ್ನು ಮೇಲಕ್ಕೆತ್ತಿ ಕಸುವಿನಿಂದ ಕೆಳಕ್ಕೆ ಬೀಳಿಸ್ಬಿಟ್ನು. ಕೋಲಿನಿಂದ ಮನ ಬಂದಂತೆ ಹೊಡೆಬೇಕೆನ್ನಷ್ಟರಲ್ಲಿ ಒಂದು ಅದ್ಭುತ ಶಬ್ದವಾಗಿರಲು ಹೆದರಿ ಚಿಟ್ಟನೆ ಚೀರಿ ಓಡೋಗ್ಬಿಟ್ನು. ಸಿದ್ಧನ ಮೊಳಕಾಲು ಮೊಳಕೈಗಳು ಕೆತ್ತಿ ರಕ್ತವೂ ಬರ್ತಾಯಿತ್ತು, ದಳದನೆ ರಕ್ತ ಹರಿತಾಯಿತ್ತು. ಅದನ್ನು ಒರೆಸ್ಕೊಳ್ಳುತ್ತಾ ಅಲ್ಲಿ ಅತಿ ಪೆಟ್ಟು ತಗುಲಿದ್ದರಿಂದ ಏಳಲಿಕ್ಕೆ ಬಾರಲಾಯಿತು. ಮೆಲ್ಲನೆ ಹಾಗೆ ಸರಿಯುತ್ತಾ ಸರಿಯುತ್ತಾ ತಾನು ಮಲಗಿದ್ದ ಸ್ಥಳದಲ್ಲಿ ಬಂದು ಗುರುಧ್ಯಾನದಲ್ಲಿ ಕುಳಿತುಕೊಂಡು ಸೂರ್ಯೋದಯ ಆಗ್ಬಿಡ್ತು. ಊರೊಳಗಿಂದ ಉಜ್ಜಣ್ಣನವರ ಭೀಮಪ್ಪ ಮತ್ತು 12 ಎತ್ತಿನ ಮಠದ ಮಡದಪ್ಪ ಸ್ವಾಮಿ ಮೊದಲಾದವರು ಬಂದರು. ಸಿದ್ಧರು ತನುವಿಗಾದ ಗಾಯಗಳನ್ನು ಕಂಡು ಅವರೆಲ್ಲರ ಅತೀ ಕಳವಳ ಉಂಟಾಯಿತು. ಸ್ವಾಮಿ, ಇದೇನು ಅನಾಹುತ ಅಂತ ಕೇಳಿದರು. ಸಿದ್ಧ ಭಾರತಿಯು ಅವರಿಗೆ ಸೌಮ್ಯವಾಗಿ ತಿಳಿಸಿದ್ದು, ಪ್ರಾರಬ್ಧವೆಂಬ ಫಲವನ್ನು ಉಂಡು ನಾಶಗೊಳಿಸಬೇಕು, ತನ್ನ ಕರ್ಮ ಕ್ಷೀಣವಾಗಲು ಬೇಗನೆ ವಿದೇಹ ಮುಕ್ತಿಯಾಗುವ ಕಾಲ ಬದಗಿರುವುದು ಅಂತ ಹೇಳಿದ್ನು. ಆಗ ಲಕ್ಕುಂಡಿ ಗುರಪ್ಪ, ಯರಗಲ್ಲದ ಬಸಪ್ಪ, ನಾಗಪ್ಪ ಮತ್ತು ಎತ್ತಿನ ಮನಿ ಬಸಯ್ಯ ಸ್ವಾಮಿ ಇವರೆಲ್ಲರೂ ಸಿದ್ಧರನ್ನು ಕುರಿತು, ಇವರನ್ನು ಇಲ್ಲಿ ಹೀಗೆ ಬಿಟ್ಟಿದ್ದಾದರೆ ಗಾಯಗಳು ಮಾಯದೆ ಹುಣ್ಣಾಗ್ತವಪ್ಪ ಅಂತ ತಿಳಿದು ಸಿದ್ಧರನ್ನು 12 ಎತ್ತಿನ ಮಠಕ್ಕೆ ಕರ್ತಂದರು. ಅಲ್ಲಿ ಕೆಲ ದಿವಸಗಳು ಇರಿಸ್ಕೊಂಡು ಔಷಧ ಉಪಚಾರವನ್ನು ಮಾಡಿ ಎಲ್ಲ ಗಾಯವನ್ನು ಗುಣಪಡಿಸಿದರು.
ಬಳಿಕ ಸಿದ್ಧಾರೂಢರು ಮತ್ತೆ ತಾವಿದ್ದ ಸ್ಥಳಕ್ಕೆ ಬಂದುಬಿಟ್ರು. ಅಲ್ಲಿ ಗೋಪಾಲಕರು ಕೂಡ ಸರಮನಿ, ಚಿಣಕೋಲು, ಚೆಂಡುಗುಂಡು, ಹಿಂಗೆ ಬುಗುರಿ ಮೊದಲಾದ ಆಟಗಳನ್ನು ಆಡ್ತಾಯಿದ್ರು. ರಾತ್ರಿ ಸಮಯದಲ್ಲಿ ಶಾಸ್ತ್ರ ಹೇಳುತ್ತಾ ಕಾಲ ಕಳೀತಾ ಇದ್ರು. ಇವರ ಕೀರ್ತಿಯು ಬಿದಿಗೆಯ ಚಂದ್ರನಂತೆ ದಿನಕ್ಕೆ ದಿನಕ್ಕೆ ಬೆಳೀತಾ ಇತ್ತು. ಇದನ್ನು ಕಂಡು ಕೆಲವು ಜಾತಿವಾದಿಗಳು, ಮತ್ಸರರು ಹೆಚ್ಚಾಗಿ ಅವರ ಮೇಲೆ ಕುದಿತಾ ಇದ್ರು. ಅವರೆಲ್ಲರೂ ಸಮಯವನ್ನು ಸಾಧಿಸಿ ಸಿದ್ಧರನ್ನು ಬೈತಾ ಇದ್ರು, ಹೊಡಿತಾ ಇದ್ರು. ಒಬ್ಬ ದುಷ್ಟ ಮತ್ತೆ ಸಿದ್ಧನನ್ನು ಕರೆದೊಯ್ದು ಒಂದು ಹಾಳು ಬಾವಿಯಲ್ಲಿ ದೂಡಿಬಿಟ್ನು. ಆಗ ಒಬ್ಬ ಸಭ್ಯಗ್ರಸ್ತನು ಕಂಡು ಅದನ್ನು ನೋಡಿ ಮರುಗುತ್ತಾ ಓಡಿ ಬಂದು ಅತಿ ಆಯಾಸದಿಂದ ಸಿದ್ಧರನ್ನು ಮೇಲಕ್ಕೆ ತಂದುಬಿಟ್ನು. ಶರೀರಕ್ಕೆ ನೆಟ್ಟಿರುವ ಮುಳ್ಳುಗಳನ್ನು ಕಿತ್ತು ತೆಗೆದು ತಲೆಗೆ ಗಾಯ ಆಗಿತ್ತು. ಗಾಯದ ನೆತ್ತರನ್ನು ಒರೆಸಿ ತಪ್ಪಲದ ರಸವನ್ನು ತಿಕ್ಕಿ ಹಚ್ಚಿ ಬಟ್ಟೆಯನ್ನು ಕಟ್ಟಿ ಕಳಿಸಿದ್ನು. ಮತ್ತೆ ಒಂದು ದಿವಸ ಈರ್ವರು ಸಿದ್ಧನನ್ನು ಎಳೆತಂದು ಒಂದು ಹಾಳು ದೇಗದಲ್ಲಿ ನಿಲ್ಲಿಸಿಬಿಟ್ರು, ಬೈದ್ಬಿಟ್ರು. ಎಲ್ಲವೋ ಹೀನ ವ್ಯಕ್ತಿ, ನೀನು ಹೀನ ಇದಿ, ಗೌಪ್ಯವಾಗಿರುವಂಥ ಪತಿವ್ರತವಾದಂಥ ಮತ್ತು ಶ್ರೇಷ್ಠತರವಾದ ಶಿವಮಂತ್ರಕ್ಕೆ ವೀರಶೈವರಿ ಅಧಿಕಾರಿಗಳಲ್ಲದೆ ಉಳಿದೆಲ್ಲರೂ ಅನಧಿಕಾರಿಗಳು. ಹೀಗಿದ್ದು ನೀನು ಕೀಳು ಜಾತಿಯವರಾದಂಥ ನೀನು ಮೊದಲಾದೆಲ್ಲವರಿಗೂ ಮೇಲೆನ್ನದೆ ಕೀಳೆನ್ನದೆ ಊರಿನ ಎಲ್ಲರ ಜನರಿಗೂ ಶಿವಮಂತ್ರ ಬೋಧಿಸ್ತಾ ಇದ್ದೀಯ. ಅವರ ಮುಖದಿಂದಲೂ ಕೂಡ ನೀನು ಶಿವಮಂತ್ರ ನುಡಿಸ್ತಾ ಇದ್ದೀಯ. ಹೀಗಾಗಿ ನೀನು ಇಲ್ಲಿ ಇರಬೇಡ, ನಿನಗೆ ಜೀವ ಬೇಡವಾಗಿದೇನು, ಸುಮ್ಮನೆ ನಿಂತು ಇಲ್ಲಿಂದ ಹೊರಟು ಬಿಡುವಂತ ಹೊಡೆದು ಬಿಟ್ರು. ಹಿಂಗೆ ಸಾಕಷ್ಟು ತೊಂದರೆ ಕೊಡ್ತಾಯಿದ್ರು. ಹೊರಗಡೆ ಜನರ ಶಬ್ದ ಬರ್ತಾಯಿತ್ತು. ಮತ್ತೆ ಜನ ಬರ್ತಾಯಿದ್ರು ಅಂದ್ಕೊಂಡು ಭಯದಿಂದ ಅವರು ಸಿದ್ಧರನ್ನು ಆ ಕೋಣೆಯೊಳಗೆ ಕೂಗು ಹಾಕಿ ಚಿಲಕ ಹಾಕಿ ಓಡೋಗ್ಬಿಟ್ರು. ಮರುದಿವಸ ಮಧ್ಯರಾತ್ರಿಯವರೆಗೆ ಆರೂಢರು ಅಲ್ಲೇ ಉಳ್ಕೊಂಡ್ಬಿಟ್ರು. ಆಗ ಜಂಗಮ ರೂಪದಿಂದ ಪರಮಾತ್ಮನು ಪ್ರತ್ಯಕ್ಷನಾಗಿ ಆರೂಢರನ್ನು ಅಪ್ಪಿಕೊಂಡು, ಕಂದ, ನೀನು ನನ್ನ ಅಂಶಕನಾಗಿ ಇಳಿಯಳು ಅವತರಿಸಿರುವಿ. ನಿಜವಾದ ತಿತಿಕ್ಷೆಯು ನಿನ್ನಲ್ಲಿರಲಿ. ನಿನ್ನ ಕಾಯಕವನ್ನು ನೀನು ಬಿಡದಲೇ ನೆರವೇರಿಸು. ನಿನ್ನನ್ನು ಸದಾ ನಾನು ಪೊರೆಯುವನೆಂದು ಸಿದ್ಧರ ಶರೀರದ ಮೇಲೆ ಕೈಯಾಡಿಸಿ ಅದೃಶ್ಯನಾದನು. ಆಗ ಆರೂಢರ ಶರೀರದ ನೋವೆಲ್ಲ ವಾಸಿಯಾಯಿತು. ಹರುಷದಿಂದ ಇಲ್ಲಿಯೇ ನಿರ್ವಿಕಲ್ಪ ಸಮಾಧಿಸ್ಥನಾದನು. ಹೀಗೆ 3 ದಿವಸ ಗತಿಸಲು ಓರ್ವನು ದೇವಾಲಯಕ್ಕೆ ಬಂದು ದ್ವಾರವನ್ನು ತೆಗೆದುಬಿಟ್ಟನು. ಅಲ್ಲಿ ನಿರ್ವಿಕಲ್ಪ ಸಮಾಧಿಸ್ಥರಾದಂಥ ಸಿದ್ಧರನ್ನು ಕಂಡು ಅವರನ್ನು ಎಚ್ಚರಿಸಿ ಉಪಚರಿಸಿದನು. ಮತ್ತು ಅತೀ ಭಕ್ತಿಯಿಂದ ಯೋಗಿವರನ್ನು ಆದರಪೂರ್ವಕವಾಗಿ ಸಿದ್ಧಾಶ್ರಮಕ್ಕೆ ಕರೆದೊಯ್ದು ಮುಟ್ಟಿಸಿ ಆಶೀರ್ವಾದ ಪಡೆದು ಹೊರಟು ಹೋದನು. ಮಹಾತ್ಮರನ್ನು ಪೊರೆಯುವ ಭಾರವು ಪರಮಾತ್ಮನದು ಎಂಬುದನ್ನು ಅಹಂಕಾರಯುಕ್ತರಾದವರು ಜನರು ಏನು ಬಲ್ಲರು? ವೇದಾಂತ ಸಿದ್ಧಾಂತ ಸಿದ್ಧ ಶಿಖಾಮಣಿ ಶಿವಯೋಗಿಯಾದ ಸಿದ್ಧಾರೂಢರ ಪ್ರಕಾಶವು ಕೆಲವರಿಗೆ ಶಾಂತಿಯನ್ನು, ಕೆಲವರಿಗೆ ಚಿಂತೆಯನ್ನುಂಟು ಮಾಡಿತ್ತು. ಶ್ರೀ ಸಿದ್ಧರು ಇದ್ದಂಥ ಸ್ಥಳಕ್ಕೆ ಬಿಳಿಗಿ ಸಾತಪ್ಪ, ಬಾಳಿಕಾಯಿ ಚೆನ್ನಪ್ಪ, ಗುಗ್ಗರಿ ಪರಪ್ಪ, ಗುಡ್ಡದ ಶಿವಪ್ಪ, ಜಾಲಿಬಡ್ಡಿ ಪರಪ್ಪ, ಶಿರಗುಪ್ಪಿ ಹೊಂಬಣ್ಣ, ಉಪ್ಪಿನ ಸಿದ್ದಪ್ಪ, ದಿವುಡಿಗಿ ತಿಪ್ಪಣ್ಣ ಮೊದಲಾದವರೆಲ್ಲರೂ ದಿನಾಲೂ ತಪ್ಪದೆ ಬಂದು ಶಾಸ್ತ್ರ ಶ್ರವಣ ಮಾಡಿಸ್ಕೊಂಡು ಭಜನೆ ಮಂಗಳಾರತಿಯನ್ನು ನೆರವೇರಿಸಿ ಮನೆಗೆ ಹೋಗ್ತಾಯಿದ್ರು. ಅವರೆಲ್ಲರೂ ಬಹಳ ಸದ್ಭಕ್ತಿಯಿಂದ ನಡುಕಟ್ಟಿ ನಿಂತು ಶ್ರೀ ಸಿದ್ಧ ಸ್ವಾಮಿಗಳಿಗೆ ಒಂದು ಸ್ಥಳವನ್ನು ಮಾಡಿಕೊಳ್ಬೇಕಂತ ತಿಳ್ಕೊಂಡು ಶ್ರೀ ಸಿದ್ಧನ ಸ್ವಾಮೀಜಿಗಳವರ ಸಮಾಧಿಯಲ್ಲೂ ಸುತ್ತ ಬೆಳೆದು ನಿಂತ ಡಬ್ಬಗಳಿಯನ್ನು ಕಡಿದು ಸ್ವಚ್ಛ ಮಾಡಿದರು. ಆ ಸ್ಥಾನದಲ್ಲಿ ಥರಥರದ ಹೂವಿನ ಗಿಡಬಳ್ಳಿಗಳನ್ನು ನಾಟಿಯನ್ನು ಬೆಳೆಸಿದರು. ಹೊಂಬಪ್ಪನು ತಾನಾಗಿ ಒಂದು ಬಾವಿ ಕೆಡಿಸಿದನು. ನಾಗಪ್ಪನು ಶ್ರದ್ಧೆಯಿಂದ ಒಂದು ಹಂಚಿನ ಚಪ್ಪರವನ್ನು ಹಾಕಿಸಿದನು. ಹೀಗೆ ಎಲ್ಲರೂ ನಿರುತ ಪರಮಭಕ್ತಿಯಿಂದ ಸೇವೆ ಮಾಡ್ತಾಯಿದ್ರು. ಒಂದೊಂದು ಸಲ ಎಲ್ಲರೂ ಕೂಡಿ ಪ್ರೀತಿಯಿಂದ ಆಶ್ರಮದಲ್ಲಿ ಅಡಿಗೆ ಮಾಡಿ ಸದ್ಗುರುಗಳನ್ನು ಕೂಡಿಕೊಂಡು ಊಟ ಮಾಡ್ತಾಯಿದ್ರು. ಹೀಗೆ ಈ ಸಂಭ್ರಮ ನಡೀತಿರಬೇಕಾದ್ರೆ ಸಿದ್ಧಾಶ್ರಮದ ಸೊಬಗನ್ನರಿತಂಥ ಕೆಲವು ದುಷ್ಟರು ಮತ್ಸರದಿಂದ ಸಭೆ ಸೇರಿಸಿ, ಇನ್ನು ಮುಂದೆ ಲಿಂಗವಿಲ್ಲದ ಆ ಭವಿಯ ಮಠಕ್ಕೆ ಯಾರೂ ಹೋಗಕೂಡದು ಮತ್ತು ಅವನಿಗೆ ಬಾಗಿ ನಮಿಸಬಾರದು ಅಂತ ಆ ನಿಯಮಕ್ಕೆ ಹೊರತಾಗಿ ವರ್ತಿಸುವರೆಲ್ಲರೂ ಖಂಡಿತವಾಗಿಯೂ ಯೋಗ್ಯ ಪ್ರಾಯಶ್ಚಿತ್ತ ಮಾಡಲಾಗುವುದು. ಅವರೆಲ್ಲರನ್ನು ಸಮಾಜದಿಂದ ಹೊರಗಿಡುವರು. ಲಿಂಗಾಯತರು ಲಿಂಗವನ್ನು ಧರಿಸಬೇಕು, ಲಿಂಗವಿಲ್ಲದ ಭವಿಯ ಹತ್ತಿರ ಯಾರೂ ಹೋಗಬಾರದಂತ ಕಟ್ಟಪ್ಪಣೆ ಮಾಡಿದರು. ಆದರೂ ಸದ್ಭಕ್ತರಾದಂಥ ಲಿಂಗವಂತರು ಅವರ ನಿಯಮಕ್ಕೆ ಒಳಗಾಗದೆ ಪರಮಭಕ್ತಿಯಿಂದೊಡಗೂಡಿ ಸಿದ್ಧಾಶ್ರಮಕ್ಕೆ ಹೋಗ್ತಾ ಇದ್ರು. ಹೀಗೆ ಒಂದು ರಾತ್ರಿ 3 ಗಂಟೆ ಸಮಯಕ್ಕೆ ಓರ್ವ ಹಂದ್ರಯ್ಯನೆಂಬುವನು ಸಿದ್ಧಾರೂಢರು ಮಲಗಿದ್ದ ಸ್ಥಳಕ್ಕೆ ಹೋಗಿ ಅವರನ್ನು ಎಬ್ಬಿಸಿ ಕೈ ಹಿಡಿದು ಮೇಲೆತ್ತಿ ಕುಳ್ಳಿರಿಸಿದನು. ಆತ ಕುಡ್ದಿದ್ದ. ತನ್ನ ಹೆಂಡದ ಮತ್ತು ಕುಲದ ಮದದಿಂದ ತನ್ನ ಮಚ್ಚಿಯನ್ನು ಸಿದ್ಧರ ಬೋಳು ತಲೆ ಮೇಲಿಟ್ಟನು. ಇದನ್ನು ನೀನು ಕೆಳಗೆ ಕೆಡವಿದೆ ಅಂದರೆ ನಿನ್ನ ಜೀವ ಹೋಗುವಂತೆ ಹೊಡೆಯುತ್ತೀನಿ ನೋಡು ಅಂತ ಕಾಲನಂತೆ ಸಿದ್ಧರ ಮುಂದೆ ನಿಂತುಬಿಟ್ನು. ಆ ಮಚ್ಚಿಯು ತಲೆ ಮೇಲಿಂದ ಸ್ವಲ್ಪ ಕೆಳಗೆ ಕಾಲು ಬಿದ್ದುಬಿಡ್ತು. ಅದನ್ನು ಕಂಡು ಹೆಂಡು ಕುಡುಕನಾದಂಥ ಹಂದ್ರಯ್ಯನಿಗೆ ಕಡುಕೋಪರ ತಲೆಗೇರಿ ಆ ದುರ್ಮಾಂಗಿಯು ಜಂಗಮನು ಸಿದ್ಧರನ್ನು ಬೈಯುತ್ತಾ, ನೀನು ನಿನ್ನ ರೂಪಗೆಡಿಸುವನು, ನೀನು ಲಿಂಗವಿಲ್ಲದ ಭವಿಯಂತ ಬಡಿಗೆಯಿಂದ ಕುಸುಬಿ ಹೊಡೆಯುವಂತೆ ಹೊಡಿತಾ ಇದ್ನು. ಆರೂಢನು ಅದನ್ನು ತಾಪ ಸಹಿಸುತ್ತಾ ಬಡಿಗೆಯ ಹೊಡೆತಕ್ಕೊಮ್ಮೆ ಪರಶಿವನಿಗೆ ಅರ್ಪಿತವಾಗಲಿ, ಪರಶಿವನಿಗೆ ಅರ್ಪಿತವಾಗಲಿ ಅಂತ ಅಂತ ಇದ್ನು. ಆ ಕ್ರೂರ ಜಂಗಮನು ಹೊಡೆಯುವುದನ್ನು ನಿಲ್ಲಿಸಿ ಸಿದ್ಧನಿಗೆ, ಎಲ್ಲೋ ನೀಚಾತ್ಮ, ನೀನು ಸಾಧುವೇನು? ಭೇದರಹಿತನೇ ಸಾಧುವಾಗಬಲ್ಲನೇನು? ನೀನು ಖರೆ ಸಾಧುವಾದರೆ ಸಂತೋಷದಿಂದ ಹೆಂಡವನ್ನು ಏಕೆ ಕುಡಿಯಲುಲ್ಲೆ? ಕುಡಿ ಹೆಂಡ ಅಂತ. ಎಲ್ಲೋ ಮಗನೇ, ನೀನು ಸಾಧುವಾಗುವಂತೆ ನಿನಗೆ ಬೋಧ ಮಾಡುವನು, ಕುಡಿ ಶೆರೆ ಅಂತ ತನ್ನ ಜೇಬಿನೊಳಗಿರ್ತಕ್ಕಂಥ ಶೆರೆಯ ಬಾಟಲಿಯನ್ನು ತೆಗೆದು ಆ ಬಾಟಲಿಯೊಳಗಿನ ಶೆರೆಯನ್ನು ಸಿದ್ಧರಿಗೆ ಕುಡಿಸಲಿಕ್ಕೆ ಹೋಗ್ಬಿಟ್ನು. ಸಿದ್ಧನು ಅದನ್ನು ಕುಡಿಯಲಿಕ್ಕೆ ಒಪ್ಪದೇ ಇರೋ ಕಾರಣ ಮತ್ತೆ ಹೊಡಿತಾ ಇದ್ನು. ಮೂರ್ಖ ಜಂಗಮನ ಕ್ರೂರತನವನ್ನು ಕಂಡು ಮೂಡಲ ದಿಕ್ಕು ಕೆಂಡವಂತಾಯಿತು. ಆಗ ಕಾರುಣ್ಯ ಸಾಗರ ಆರೂಢರು ಆ ದುಷ್ಟನಿಗೆ ಮರುಕದಿಂದ, ನಿಜವಾಗಿ ನೀನು ನನ್ನ ಗುರು ಇರುವಿ, ನಿನ್ನ ಉಪಕಾರ ನಾನು ಎಂದೂ ಮರೆಯೇನು, ಉಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡದಿರಲಾರನೆಂದು ಕೇಳು. ಈಗ ಮೂಡಲ ಹರಿಯಿತು, ಇನ್ನು ಊರ ಹೊರಗಿನಿಂದ ಜನರು ಬರುವ ಹೊತ್ತಾಯ್ತಪ್ಪ. ಅವರು ನಿನ್ನ ಈ ಅನುಮಾನುಷ ಕೃತ್ಯವನ್ನು ಕಂಡ್ರೆ ನಿನ್ನ ಜೀವ ಸಹಿತ ಉಳಿಸಲಾರರು. ಆದ ಕಾರಣ ನೀನು ಇಲ್ಲಿಂದ ಹೊರಡು ಬಿಡಪ್ಪ ಅಂತ ಆ ಕುಡಿದ ಮತ್ತಿನಲ್ಲಿರ್ತಕ್ಕಂಥ ಹಂದ್ರಯ್ಯನನ್ನು ಸಿದ್ಧನು ಹೇಳಿಬಿಟ್ನು. ನೀನು ನಿನ್ನ ತನುವಿನ ಆಶೆಯನ್ನು ಹಿಡಿದು ಬೇಗನೆ ಇಲ್ಲಿಂದ ನಿನ್ನ ಮನ ಬಂದಂತೆ ನಿನ್ನ ಕಾಲಿಗೆ ಬುದ್ಧಿ ಹೇಳು ಅಂತ ಹೇಳಿದನು. ಆ ದುಷ್ಟ ದಿಕ್ಕೆಟ್ಟು ಓಡಿಬಿಟ್ನು.
ಇತ್ತ ಬೆಳಗಾಗ್ಬಿಡ್ತು. ಊರೊಳಗಿಂದ ಭಕ್ತರು ಭಜನೆ ಮಾಡುತ್ತಾ ಬಂದರು. ಸದ್ಗುರುವಿಗೆ ನಮಿಸಲು ಹೋದಾಗ ಅವರ ಮೈ ಬಾತಿತ್ತು. ಅದನ್ನು ಕಂಡು ತಳಮಳಿಸುತ್ತಾ, ಗುರುವೇ, ತಮ್ಮನ್ನು ಈ ಪರಿ ಹೊಡೆದವರ್ಯಾರು ತಾವು ತಿಳಿಸಬೇಕಂತ ಹೇಳಿದ್ರು. ಪರಿಪರಿಯಿಂದ ಅರಿಕೆ ಮಾಡ್ಕೊಂಡ್ಬಿಟ್ರು. ಆಗ ಸದ್ಗುರುವರು ಹೇಳ್ತಾನೆ, ಸದ್ಗುರುವನು ಕರ್ಮವೆಂಬ ಪ್ರಾರಬ್ಧ ರೂಪ ನಿಯಾಮಕನಿಗೆ ಹೊಡೆಯುವವನು ಮತ್ತು ನೋಡುವ ನೀವೆಲ್ಲ ಸೇವಕರು. ಅವು ನಿಶ್ಚಯಂತೆ ತಪ್ಪದೇ ಪ್ರೀತಿಯಿಂದ ನನ್ನ ಸೇವೆಯನ್ನು ಮಾಡುತ್ತಿರುವರಿ. ಅದು ಹೇಗೆಂದರೆ, ಸಣ್ಣ ಮಗು ಹಸುವೆ ಮತ್ತು ಹುಣ್ಣಿನ ತಾಪದಿಂದ ಅಳುತ್ತಿರುವುದು, ತಂದೆಯು ಹುಣ್ಣು ತೊಳೆಯುವಾಗ ಕಂದನು ಅಳಹತ್ತುವನು. ಆಗ ಸಿಟ್ಟು ಮಾಡಿ ಹೊಡೆದು ಹುಣ್ಣಿಗೆ ಔಷಧ ಹಚ್ಚುವನು. ಆಮೇಲೆ ಮಗುವಿನ ತಾಯಿ ಬಂದು ಮಗುವನ್ನು ಎತ್ತಿಕೊಂಡು ರಮಿಸುತ್ತಾ, ಅವರು ನಿನ್ನ ಹುಣ್ಣು ಕಟ್ಟಿದರೆ ಅವರನ್ನು ಹೊಡೆಯೋಣ ಬಾ ಅಂತ ಪ್ರೀತಿಯಿಂದ ಮೈ ಮೇಲೆ ಕೈಯಾಡಿಸುತ್ತಾ ಮೊಲೆಯನ್ನು ಉಳಿಸೋಳು. ನನ್ನನ್ನು ಹೊಡೆಯುವರು ಮತ್ತು ಪ್ರೀತಿಸುವರ ಕೃತಿಯಾದ ಪಿತಮಾತೆಯರು ಇರುವರು. ನನ್ನನ್ನು ಸರ್ವರೂ ಸತತ ರಕ್ಷಣೆ ಮಾಡುವರಲ್ಲದೆ ನನಗೆ ಕೇಡ ಬಗೆಯುವರೆಲ್ಲರೂ ಜಗತ್ತಿನಲ್ಲೂ ಯಾರೂ ಇಲ್ಲವೇ ಇಲ್ಲ ಅಂದರು. ಇದೆಲ್ಲವನ್ನ ಕೇಳಿ ಅವರೆಲ್ಲರೂ ಕಡು ಆಶ್ಚರ್ಯದಿಂದ ಕಳವಳಿಸುತ್ತಾ ಮುಂದೆ ಅವರಿಗೆ ಏನೊಂದು ಉಪಾಯ ಕಾಣದೆ ಯಾರೂ ಏನು ಮಾತನಾಡದೆ ಶಾಂತವಾಗಿದ್ದರು. ಒಂದು ದಿವಸ ಹೀಗೆ ಕಾಲ ಕಳಿತಿರಬೇಕಾದ್ರೆ ಸೀಗಿ ಹುಣ್ಣಿಮೆ ಬಂದಿತ್ತು. ಆಗ ಆರೂಢನು ಊರೊಳಗೆ ತಿರಿದು ತಂದ ರೊಟ್ಟಿಯನ್ನು ತಿಂದು ಹೆಗ್ಗೆರೆಯಲ್ಲಿ ನೀರು ಕುಡಿದು ಅದರ ದಡದ ಮೇಲೆ ಕುಳಿತಿದ್ನು. ಅದೇ ಸಮಯಕ್ಕೆ ಓರ್ವ ಒಕ್ಕಲಿಗ ತಲೆಯ ಮೇಲೆ ಚರಗದ ಬುಟ್ಟಿ ಹೊತ್ಕೊಂಡು ಬಲಗೈಯಲ್ಲಿ ಹೊತ್ತಿದ್ದ ಕೆಂಡದ ಕುಳ್ಳನ್ನು ಹಿಡಿದುಕೊಂಡು ತಾಂಬೂಲ ಮೆಲ್ಲುತ್ತಾ ಹೊಲಕ್ಕೆ ಹೊರಟುಬಿಟ್ಟಿದ್ನು. ಸಿದ್ಧರನ್ನು ಕಂಡು ಅವ್ರ ಬಳಿಗೆ ಒಳ್ಳೆಯ ಪರಿಚಯದಂತೆ ಬಂದು ಮಾತನಾಡಿಸಿದನು. ಆಗ ಆರೂಢನು ಮೌನದಿಂದಿದ್ದನು. ನೀ ಮಾತಾಡಂಗಿಲ್ಲೇನ್ ಅಂತ ಕೇಳಿದ್ನು. ನೀನು ನಿನಗೆ ಮಾತಾಡಿಸೇ ಬಿಡ್ತೀನಿ ಅನ್ನುತ್ತಾ ಆತುರದಿಂದ ತನ್ನ ಕೈಯೊಳಗಿರ್ತಕ್ಕಂಥ ಆ ಕೆಂಡ ಇತ್ತಲ್ಲ, ಕೆಂಡದ ಕುಳ್ಳನ್ನು ಸಿದ್ಧರ ತಲೆ ಮೇಲೆ ಇಟ್ಬಿಟ್ನು. ಆ ಕೆಂಡ ಸುಡ್ತಾ ಇತ್ತು. ಆ ಸುಡತಕ್ಕಂಥ ಕೆಂಡದ ಒಂದು ಆ ಕುಳ್ಳನ್ನು ಸಿದ್ಧರ ತಲೆ ಮೇಲಿಟ್ಟ. ಅದನ್ನು ಅವರ ಸದ್ಭಕ್ತನ ಕಂಡು ಗಾಬರಿಯಿಂದ ಓಡಿ ಬಂದು ಬೆಂಕಿಯನ್ನು ತೆಗೆದುಬಿಟ್ನು. ಮರುಗುತ್ತಾ, ಗುರುನಾಥ, ಏನಿದು ನಿನ್ನ ಭೋಗ ಅಂತ ನಮ್ರ ಭಾವದಿಂದ ನಮಿಸಿ ಕೇಳಿದನು. ಆಗ ಸಿದ್ಧಯೋಗಿಯು ಆ ಭಕ್ತನಿಗೆ ಮುದದಿಂದ ಹೇಳ್ತಾನೆ, ಕೆಲವು ದಿವಸಗಳ ಹಿಂದೆ ಈ ಊರ ಹೊರಗಿರ್ತಕ್ಕಂಥ ಚಿಕ್ಕದೊಂದು ಶಿವಾಲಯದಲ್ಲಿ ಕುಳಿತಾಗ ಸರ್ಪ ನನ್ನ ತಲೆ ಮೇಲೆ ತನ್ನ ಹೆಡೆ ಎತ್ತಿ ಆಟ ಆಡ್ತಾ ಇತ್ತು. ಆಗ ನಾನು ಶೇಷಧರನೆಂದು ತಿಳಿದು ಇಂದು ಅದೇ ತಲೆ ಮೇಲೆ ನಿಗಿನಿಗಿ ಕೆಂಡ ಹೊಳೆಯುತ್ತಿರಲು ಈಗ ನಾನು ಅಗ್ನಿಧರನೆಂದು ಹೇಳುತ್ತದೆ ಅಂತ ಹೇಳಿ ಗೈಗೈಸಿ ನಕ್ಕಿಬಿಟ್ರು. ಸಿದ್ಧಮೂರ್ತಿ ಶಾಂತ ಚಿತ್ತವನ್ನು ಕಂಡು ಭಕ್ತನ ನಮಿಸಿ ಹೊಗಳುತ್ತಾ ಹೊರಟು ಹೋದನು. ಮುಂದೆ ಸ್ವಲ್ಪ ಕಾಲದಲ್ಲಿಯೇ ಆ ಒಕ್ಕಲಿಗನು ಬಂದು ಸಿದ್ಧರ ಮುಂದೆ ಕೈ ಜೋಡಿಸಿ, ಪಶ್ಚಾತ್ತಾಪವಾಯಿತು ಗುರುವೇ, ನನ್ನನ್ನು ಕ್ಷಮಿಸು, ಕಡುಗಾಪಿಯಾದ ನಾನು ನಿಮಗೆ ಬಹಳ ಕಷ್ಟನೇ ಅಂತ ಕ್ಷಮೆ ಯಾಚಿಸಿಬಿಟ್ನು. ಸಿದ್ಧರು ಹೇಳ್ತಾರೆ, ಇರಲಿ ತಮ್ಮ, ಯಾರು ಯಾವ ಬೀಜ ಬಿತ್ತಾರಲ್ಲ ಆ ಥರದ ಫಲವರು ಉಣ್ಲೇಬೇಕು, ಇದು ತ್ರಿಕಾಲ ಸತ್ಯ ಎಂದು ಹೇಳಿ ಸಿದ್ಧರು ಅಲ್ಲಿಂದ ಹೊರಟು ಸಿದ್ಧಾಶ್ರಮಕ್ಕೆ ಬಂದುಬಿಟ್ರು. ಇತ್ತ ಒಕ್ಕಲಿಗನು ಸಾಧುವಿಗೆ ನಾನು ಬಹಳ ಕಷ್ಟ ಕೊಟ್ಟೆ ಅಂತ, ನಾನು ಕಡುಪಾಪಿ ಅಂತ ವ್ಯಥೆ ಪಡ್ತಾ ಇದ್ನು.
ಸಿದ್ಧರು ಸಿದ್ಧಾಶ್ರಮದಲ್ಲಿ ಉಳ್ಕೊಂಡು ಭಕ್ತರ ಕಷ್ಟದಲ್ಲಿ ಪಾಲುಗಾರನಾಗಿ ನಿಜ ಶಾಂತಿಯನ್ನು ಬೀರ್ತಾ ಇದ್ರು. ಸಿದ್ಧ ಸದ್ಗುರುಗಳು ಅವರೆಲ್ಲರ ಅಧಿಕಾರವನ್ನು ಪರೀಕ್ಷಿಸಿ ಅವರಿಗೆ ಸೇವೆಯನ್ನು ನೀವು ನೀಡ್ತಾ ಇದ್ರು. ಅನಧಿಕಾರಿಗಳಿಗೆ ನೀವು ಸಂಚಾರ ಮಾಡ್ಕೊಂಡು ಬರ್ರಿ ಅಂತ ಹೇಳಿ ಮಂದಾಧಿಕಾರಿಗಳಿಗೆ ಅಡಿಗೆ ಮಾಡುವುದು, ನೀರು ತರುವುದು, ಕಟ್ಟಿಗೆ ಒಡೆಯುವುದು, ಭಿಕ್ಷೆ ಬೇಡಿ ತರುವುದು ಮೊದಲಾದ ಎಲ್ಲ ಸೇವೆಗಳನ್ನು ಹಚ್ತಾ ಇದ್ರು. ಮಧ್ಯಮ ಅಧಿಕಾರಿಗಳಿಗೆ ಕರ್ಮೋಪಾಸನೆಗಳನ್ನು ಹೇಳ್ತಾ ಇದ್ರು. ಉತ್ತಮ ಅಧಿಕಾರಿಗಳಿಗೆ ತತ್ವಮಸಿ ಮಹಾವಾಕ್ಯಗಳನ್ನು ಬೋಧಿಸುತ್ತಾ ಅವರ ಮಳ್ಳತನ ಜೀವತ್ವವನ್ನು ತಳ್ಳಿ ಉಳ್ಳಾತ್ಮ ನಿಜಾನಾನಂದದ ಶಿಖರದ ನೆರಳಿನಲ್ಲಿ ಮೈಮರೆಸುತ್ತಾ ವಿಶ್ರಾಂತಿಯನ್ನು ಪಡಿಸ್ತಾ ಇದ್ರು. ಒಂದು ದಿವಸ ಭೀಮಪ್ಪ ಉಜ್ಜಣ್ಣನವರ ಎಂಬ ಸದ್ಭಕ್ತ ತನ್ನ ಧರ್ಮಪತ್ನಿಯಾದ ಲಕ್ಷ್ಮಣ ಜೊತೆಗೆ ಸಿದ್ಧ ಸದ್ಗುರು ಇರುವಂಥ ಸ್ಥಳಕ್ಕೆ ಆಶ್ರಮಕ್ಕೆ ಬಂದು ದಂಪತಿಗಳಿರೋರು ಸಿದ್ಧರನ್ನು ನಮಿಸಿ, ಕಲ್ಪದೇನು ಕಲ್ಪವೃಕ್ಷ ಚಿಂತಾಮಣಿಗಳಿಗೆ ಮಿಗಿಲೆನಿಸಿದ ಸದ್ಗುರುವೇ, ಕಂದರಿಲ್ಲವೆಂದು ಹಂಬಲಿಸುವ ಈ ನನ್ನ ಹೆಂಡತಿಯ ಆಶೆಯನ್ನು ಪೂರ್ಣಗೊಳಿಸಿ ನಮಗೆ ಕಂದನನ್ನು ನೀಡಿ ಅಂತ ಕೇಳ್ಕೊಂಡ್ಬಿಟ್ರು. ಆಗ ಸಿದ್ಧರು ಹೇಳ್ತಾರೆ, ಮಾನ್ಯರೇ, ನಿಮಗೆ ಉಭಯ ಕುಲವನ್ನು ಉದ್ಧಾರ ಮಾಡುವ ಆತ್ಮಜ್ಞಾನಿಯಾದ ಸುಪುತ್ರನು ಬೇಕೋ ಅಥವಾ ಸಂಸಾರದಲ್ಲಿ ಬಹುವ್ಯಥೆಯನ್ನುಂಟು ಮಾಡುವ ಕರ್ಮರಹಿತ ಚೆನ್ನಿಗನಿಸುವಂಥ ಪುತ್ರನಾದರೆ ಸಾಕು ಹೇಳಿರಿ ಎಂದನು. ಆಗ ದಂಪತಿಗಳು ಹೇಳ್ತಾರೆ, ಸ್ವಾಮಿ, ಜ್ಞಾನಿಗಳಿಂದ ಹೊಗಳಿಸಿಕೊಳ್ಳುವ ಸತ್ಪುರುಷನೇ ನಮಗೆ ಬೇಕು ಅಂತ ಹೇಳ್ಕೊಂಡ್ರು. ಆಗ ಸಿದ್ಧರು ಹೇಳ್ತಾರೆ, ಹಾಗಾದರೆ ನಾನೇ ನಿಮಗೆ ಮಗ ಆಗ್ತೀನಲ್ಲ, ನನ್ನನ್ನೇ ನಿಮ್ಮ ಕುಲಪುತ್ರನೆಂದು ನಿಶ್ಚಯಿಸಿ ಪುತ್ರ ವಾತ್ಸಲ್ಯದಿಂದ ರಕ್ಷಿಸಿರಿ. ಇದರಿಂದ ನಿಮಗೆ ಇಹದಲ್ಲಿ ಸುಖಕ್ಕೆ ಯಾವುದುಂಟೋ ಅದರ ಶತಪಟ್ಟು ಸಡಗರದ ಸುಖವನ್ನು ಭೋಗಿಸಿ ಕಡೆಗೆ ಮುಕ್ತಿಯನ್ನು ಪಡೆಯುವಿರಿ ಮತ್ತು ನಿಮ್ಮ ವಂಶವೇ ಮುಕ್ತಿ ಸಾಮ್ರಾಜ್ಯ ಹೊಂದುವುದಂತ ಅಪ್ಪಣೆ ಕೊಡಿಸಿದರು. ದಂಪತಿಗಳು ಬಹು ಹರ್ಷದಿಂದ ಸ್ವಾಮಿಗಳಿಗೆ ನಮಿಸಿ ಸಿದ್ಧಾರೂಢರನ್ನ ವಿಜೃಂಭಣೆಯಿಂದ ಮನೆಗೆ ಕರೆತಂದು ಕೆಲ ಜನರಿಗೆ ಈ ವಾರ್ತೆಯನ್ನು ಹೇಳಿದರು. ಅವರೆಲ್ಲರೂ ಕೂಡಲೇ ಬಂದು ಮುತ್ತೈದರಿಗೆ ಉಡಿ ತುಂಬಿದರು ಮತ್ತು ಗಂಗೆಗೆ ಬಂದು ಸಂಭ್ರಮಿಸಿ ಪೂಜಿಸಿದರು. ಹೀಗೆ ಸಿದ್ಧಾರೂಢರು ಎಂಬ ಹೆಸರನ್ನು ಮತ್ತೊಮ್ಮೆ ಇಟ್ಟು ಜೋಗುಳ ಹಾಡಿ ಆಶೀರ್ವದಿಸಿದರು. ಹೀಗೆ ಸಿದ್ಧರು ಕೆಲ ದಿನಗಳ ಕಾಲ ಅವರ ಮನೆಯಲ್ಲಿ ಇರ್ತಾಯಿದ್ರು ಮತ್ತು ಸಿದ್ಧಾಶ್ರಮಕ್ಕೆ ಬರ್ತಾಯಿದ್ರು. ಮುಂದೆ ಸಿದ್ಧಾರೂಢರು ಸ್ವಶರೀರ ಬಿಡುವರೆಗೂ ಸೂರ್ಯಾಸ್ತವಾದ ಕೂಡಲೇ ಮಠದಲ್ಲಿ ಮಂಗಳಾರತಿ ತೀರಿಸಿಕೊಂಡು ಉಜ್ಜಣ್ಣನವರಿಗೆ ಮನೆಗೆ ಬರ್ತಾಯಿದ್ರು. ಮನೆಯಲ್ಲಿ ಮಾಸ್ತರರು ಸಿದ್ಧವೀರಪ್ಪ, ಗೊಪ್ಪನಕೊಪ್ಪ ಮೊದಲಾದವರು ಎಲ್ಲರೂ ಬರುತ್ತಿರುವ ಎಲ್ಲ ಸದ್ಭಕ್ತರಿಗೆ ಸುಮುಖದಿಂದ ಶಾಸ್ತ್ರ ಶ್ರವಣ ಮಾಡಿಸ್ತಾ ಇದ್ರು. ಮತ್ತು ಬೆಳಗಿನ ಜಾವ ಏಕಾಗ್ರತೆಯಿಂದ ಶಿವಭಜನೆಯೊಂದಿಗೆ ಮಂಗಳಾರತಿ ತೀರಿಸಿ ಮಠಕ್ಕೆ ಬರುವ ಸಂಪ್ರದಾಯ ಬೆಳೆದಿತ್ತು. ಪರಸ್ಥಳದಿಂದ ಸದ್ಭಕ್ತರು ಮಠಕ್ಕೆ ಬಂದಿದ್ದರೆ ಅಂದು ಸ್ವಾಮೀಜಿಗಳು ಅಲ್ಲಿಯೇ ಉಳಿತಾ ಇದ್ರು. ಸಿದ್ಧಾರೂಢರು ಮನೆಗೆ ಹೋಗುವುದು, ಸಿದ್ಧಾಶ್ರಮಕ್ಕೆ ಬರೋದು ನಡೀತಾ ಇತ್ತು. ಮುಂದಿನ ವಿಡಿಯೋದಲ್ಲಿ ಸಿದ್ಧಾರೂಢರು ಬರಗಾಲದಲ್ಲಿ ಬಡವರಿಗೆ ಅನ್ನ ಹಾಕಿಸಿದಂಥ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ. ಹಾಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಸಿದ್ಧಾರೂಢ ಸದ್ಭಕ್ತರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.